ನಮಸ್ಕಾರ, ಎಸ್ ಎಸ್ ಎಲ್ ಸಿ ಪರೀಕ್ಷಾ ಸಿದ್ಧತೆ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬಹಳ ಸುಲಭವಾಗಿ ಮತ್ತು ಸರಳವಾಗಿ ಪಾಸ್ ಮಾಡಿಕೊಳ್ಳುವುದಕ್ಕಾಗಿ ನಾವು ವಿಡಿಯೋಗಳ ಸಿರೀಸನ್ನು ಪ್ರಾರಂಭಿಸಿರುವಂಥದ್ದು. ಇದರಲ್ಲಿ ದಿನಕ್ಕೆ ಒಂದು ಪ್ರಶ್ನೆಯನ್ನು ಉತ್ತರಿಸಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಪಾಸ್ ಮಾಡಿ ಅನ್ನುವಂಥದ್ದು ಆಗಿರುವಂಥದ್ದು. ರೆಗ್ಯುಲರ್ ಆಗಿ ಅಧ್ಯಯನ ಮಾಡೋದರ ಜೊತೆಗೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರತಿದಿನ ಒಂದು ಎಕ್ಸ್ಟ್ರಾ ಆಗಿರುವಂಥ ಪ್ರಶ್ನೆಯನ್ನು ತೆಗೆದುಕೊಂಡು ಅದನ್ನು ಉತ್ತರಿಸುತ್ತಾ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು. ಹೀಗೆ ರೆಗ್ಯುಲರ್ ಆಗಿ ನೀವು ಅಧ್ಯಯನ ಮಾಡ್ಕೊಂಡು ಬಂದಿದ್ದೆ ಆದಲ್ಲಿ ಸಮಾಜ ವಿಜ್ಞಾನ ವಿಷಯದಲ್ಲಿ ನೀವು ಪರ್ಫೆಕ್ಟ್ ಆಗಿ ರೆಡಿ ಆಗೋದಕ್ಕೂ ಸಹ ಸಾಧ್ಯವಾಗುವಂಥದ್ದಾಗಿರ್ತದೆ. ಇದರ ಅಂಗವಾಗಿ ನಾವು ಸಿದ್ಧಪಡಿಸಿರುವಂತಹ ಹಿಂದಿನ ವಿಡಿಯೋಗಳನ್ನು ವೀಕ್ಷಿಸಿರುವಂತಹ ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು ವಿಡಿಯೋಗಳು ನಮಗೆ ಬಹಳ ಅನುಕೂಲ ಅನ್ನಿಸ್ತದೆ, ಪ್ರತಿದಿನ ನಾವು ಬಹಳ ಖುಷಿ ಖುಷಿಯಾಗಿ ಕಲಿತಾ ಇದ್ದೀವಿ ಅಂತಲೂ ಸಹ ತಿಳಿಸಿರುವಂಥದ್ದಾಗಿರ್ತದೆ. ನೀವು ಒಂದು ವೇಳೆ ಆ ಹಿಂದಿನ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ಒಂದು ಬಾರಿ ವೀಕ್ಷಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿರ್ತದೆ. ಇವತ್ತು ಸಹ ನಾವು ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಉತ್ತರಿಸಿಕೊಂಡು ಬರೋಣ. ನೀವಿನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನನ್ನು ಪ್ರೆಸ್ ಮಾಡಿ, ಆಲ್ ಅಂತೇಳಿ ಕ್ಲಿಕ್ ಮಾಡಿ. ಮುಂಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಫ್ರೀಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಂಡು ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಈ ದಿನ ಐವತ್ತೇಳನೇ ದಿನವಾಗಿರುವಂಥದ್ದು. ಈ ಒಂದು ಐವತ್ತೇಳನೇ ದಿನದ ಪ್ರಶ್ನೆ ಈ ರೀತಿಯಾಗಿರುವಂಥದ್ದಾಗಿದೆ. ಈ ಪ್ರಶ್ನೆ ಬಹಳ ಪ್ರಮುಖವಾಗಿರುವಂಥ ಪ್ರಶ್ನೆ ಸಹ ಆಗಿರುವಂಥದ್ದು. ಭಾರತ ಸ್ವತಂತ್ರ ಹೋರಾಟದಲ್ಲಿ ಬುಡಕಟ್ಟು ವರ್ಗಗಳ ಬಂಡಾಯಗಳನ್ನು ವಿವರಿಸಿ. ಇಲ್ಲಿ ಬುಡಕಟ್ಟು ವರ್ಗಗಳು ಸಹ ಭಾರತ ಸ್ವತಂತ್ರ ಹೋರಾಟದಲ್ಲಿ ಬಹಳ ಪ್ರಮುಖವಾಗಿರುವಂಥ ಪಾತ್ರ ನಿರ್ವಹಿಸಿರುವಂಥದ್ದಾಗಿರ್ತದೆ. ಈ ಒಂದು ಬುಡಕಟ್ಟು ವರ್ಗಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಕೇಳಬಹುದಾಗಿರುವಂಥ ಸಾಧ್ಯತೆ ಇರುವಂಥದ್ದು. ಒಂದು ವೇಳೆ ಈ ಪ್ರಶ್ನೆ ಬಂತಂದ್ರೆ ನೀವು ಉತ್ತರಿಸುವುದಕ್ಕೆ ರೆಡಿಯಾಗಿರಬೇಕು. ಹೇಗೆ ರೆಡಿಯಾಗಿರಬೇಕು? ಬಹಳಷ್ಟು ಬಾರಿ ಇದನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡು ಪರ್ಫೆಕ್ಟಾಗಿ ರೆಡಿ ಆಗಿರಬೇಕಾಗಿರುವಂಥದ್ದು. ನೀವು ಪರ್ಫೆಕ್ಟಾಗಿ ರೆಡಿಯಾಗಿದ್ದಾಗ ಈ ಪ್ರಶ್ನೆ ಬಂತಂದ ತಕ್ಷಣ ಉತ್ತರಿಸುವುದಕ್ಕೆ ಬಂದುಬಿಡ್ತದೆ. ಹಾಗಾಗಿ ಈ ಒಂದು ಪ್ರಶ್ನೆಯ ಉತ್ತರವನ್ನು ನಾವು ಪಾಯಿಂಟ್ಸ್ ಪಾಯಿಂಟ್ಸ್ನ ರೂಪದಲ್ಲಿ ನೋಡ್ಕೊಂಡು ಬರೋಣ. ಈ ಪಾಯಿಂಟ್ಸ್ಗಳನ್ನು ನೀವು ವಿವರಣಾತ್ಮಕವಾಗಿ ಉತ್ತರಿಸುವುದಕ್ಕೂ ಸಹ ಬಳಸಿಕೊಳ್ಬಹುದಾಗಿರುವಂಥದ್ದು. ಈ ಪಾಯಿಂಟ್ಸ್ಗಳು ಸುಲಭವಾಗಿ ನೆನಪಿಟ್ಟುಕೊಳ್ಳುವುದಕ್ಕೂ ಸಹ ಸಾಧ್ಯವಾಗುವಂಥದ್ದಾಗಿರ್ತದೆ. ನೀವು ನಿಮ್ಮ ನೋಟ್ಬುಕ್ಕಿನಲ್ಲಿ ಈ ಉತ್ತರವನ್ನು ಬರೆದುಕೊಂಡು ಸಾಕಷ್ಟು ಬಾರಿ ರಿವಿಷನ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಳ್ಳಿ, ಬಹಳ ಅನುಕೂಲವಾಗುವಂಥದ್ದು ಸಹ ಆಗಿರುವಂಥದ್ದಾಗಿರ್ತದೆ. ಈ ದಂಗೆಗೆ ಬ್ರಿಟಿಷರ ಕಂದಾಯ ಮತ್ತು ಅರಣ್ಯ ನೀತಿಗಳೇ ಕಾರಣ. ಈ ಬುಡಕಟ್ಟು ವರ್ಗಗಳ ಬಂಡಾಯಕ್ಕೆ ಕಾರಣ ಬ್ರಿಟಿಷರ ಕಂದಾಯ ಮತ್ತು ಅರಣ್ಯ ನೀತಿಗಳು ಪ್ರಮುಖವಾಗಿರುವಂಥ ಕಾರಣಗಳಾಗಿರುವಂಥದ್ದು. ಸಂತಾಲ, ಮುಂಡ, ಕಚ್ಚ, ನಾಗ ದಂಗೆ ಪ್ರಮುಖವಾದವುಗಳಾಗಿರುವಂಥದ್ದಾಗಿದೆ. ಇಲ್ಲಿ ಸಂತಾಲರ ದಂಗೆ, ಮುಂಡ ದಂಗೆ, ಕಚ್ಚ ನಾಗ ದಂಗೆಗಳೆಲ್ಲ ಬಹಳ ಪ್ರಮುಖವಾಗಿರುವಂಥ ದಂಗೆಗಳಾಗಿರುವಂಥದ್ದಾಗಿದೆ. ಸಂತಾಲರು ಬಂಗಾಳ ಮತ್ತು ಒರಿಸ್ಸಾದ ಗುಡ್ಡಗಾಡಿನ ಜನರು. ಸಂತಾಲರು ಯಾರು ಅಂದಾಗ ಈ ಒಂದು ಬಂಗಾಳ ಮತ್ತು ಒರಿಸ್ಸಾ ಒಂದು ಗುಡ್ಡಗಾಡು ಪ್ರದೇಶದಲ್ಲಿರುವಂತಹ ಜನರು ಇವರಾಗಿರುವಂಥದ್ದು ಆಗಿದೆ. ಜಮೀನ್ದಾರಿ ಪದ್ಧತಿಯಿಂದ ಸಂತಾಲರು ನಿರ್ಗತಿಕರು. ಈ ಒಂದು ಬ್ರಿಟಿಷರು ತಂದಿರುವಂಥ ಜಮೀನ್ದಾರಿ ಪದ್ಧತಿಯ ಕಾರಣಕ್ಕೋಸ್ಕರ ಈ ಸಂತಾಲರು ಏನಾಗಿರುವಂಥದ್ದು ನಿರ್ಗತಿಕರಾಗಿರುವಂಥದ್ದು ಆಗಿದೆ. ಜಮೀನ್ದಾರರು ಮತ್ತು ಲೇವಾದೇವಿದಾರರಿಂದ ಶೋಷಿಸಲ್ಪಟ್ಟರು. ಈ ಒಂದು ಬುಡಕಟ್ಟು ಜನಾಂಗದವರು ಜಮೀನ್ದಾರರಿಂದಲೂ ಶೋಷಿಸಲ್ಪಟ್ಟರು ಮತ್ತು ಬುಡಕಟ್ಟು ಲೇವಾದೇವಿಗಾರರಿಂದಲೂ ಸಹ ಈ ಬುಡಕಟ್ಟು ವರ್ಗದವರು ಶೋಷಿಸಲ್ಪಟ್ಟಿರುವಂಥದ್ದು ಆಗಿದೆ.
ಸರ್ಕಾರವು ಸಂತಾಲರ ನೇರ ಶೋಷಣೆಗೆ ಕಾರಣವಾಯಿತು. ಇದಕ್ಕೆ ನೇರವಾಗಿರುವಂಥ ಕಾರಣ ಆಗಿರುವಂಥದ್ದು ಸರ್ಕಾರ ಆಗಿರುವಂಥದ್ದು ಆಗಿದೆ. ಅಸಮಾಧಾನಗೊಂಡ ಸಂತಾಲರಿಂದ ದಂಗೆ ಉಂಟಾಗಿರುವಂಥದ್ದು ಆಗಿದೆ. ಭಗತ್ಪುರ್ ಮತ್ತು ರಾಜ್ಮಹಲ್ಗಳಲ್ಲಿ ತೀವ್ರ ದಂಗೆ ಆಗಿರುವಂಥದ್ದು. ಈ ಜಮೀನ್ದಾರರು ಮತ್ತು ಲೇವಾದೇವಿಗಾರರು ಪಲಾಯನಗೈದರು. ಇವರ ದಂಗೆಯ ಕಾರಣಕ್ಕೋಸ್ಕರ ಜಮೀನ್ದಾರರು ಮತ್ತು ಲೇವಾದೇವಿಗಾರರು ಅಲ್ಲಿಂದ ಪಲಾಯನಗೊಂಡಿರುವಂಥದ್ದು ಆಗಿದೆ. ಬ್ರಿಟಿಷರು ಈ ದಂಗೆಯನ್ನು ಹತ್ತಿಕ್ಕಿರುವಂಥದ್ದು ಆಗಿದೆ. ಈ ರೀತಿ ಬುಡಕಟ್ಟು ವರ್ಗಗಳ ಬಂಡಾಯ ಇರುವಂಥದ್ದು ಆಗಿದೆ. ಭಾರತ ಸ್ವತಂತ್ರ ಹೋರಾಟದಲ್ಲಿ ಬುಡಕಟ್ಟು ವರ್ಗಗಳ ಬಂಡಾಯ ಯಾವ ರೀತಿಯಾಗಿದೆ ವಿವರಿಸಿ ಅಂದಾಗ ಈ ರೀತಿಯಾಗಿ ಈ ಪಾಯಿಂಟ್ಸ್ಗಳನ್ನು ಆಧಾರವಾಗಿ ಇಟ್ಕೊಂಡು ವಿವರಿಸಿ ಉತ್ತರಿಸಬಹುದಾಗಿರುವಂಥದ್ದಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಅವರು ವೀಕ್ಷಿಸಿ ಆದ ನಂತರ ಉತ್ತರವನ್ನು ಅವರೊಂದಿಗೆ ಡಿಸ್ಕಷನ್ ಮಾಡಿಕೊಳ್ಳಿ. ಹೆಚ್ಚು ಕಾಲ ನೆನಪಿಟ್ಟುಕೊಳ್ಳುವುದಕ್ಕೂ ಸಹ ಸಾಧ್ಯವಾಗಿರುವಂಥದ್ದಾಗಿರ್ತದೆ. ರಿವಿಷನ್ ಆಗಿ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಪ್ಲೇಲಿಸ್ಟ್ ಲಿಂಕನ್ನು ಕೊಟ್ಟಿರ್ತೇನೆ, ಅವುಗಳನ್ನು ವೀಕ್ಷಣೆ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.